ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ನ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ನೇಮಕಾತಿ ನಡೆಯಿತು. ಅಧ್ಯಕ್ಷರನ್ನಾಗಿ ರಾಜಾ ವಿಜಯಕುಮಾರ್ ನಾಯಕ್ ಹಾಗೂ ಉಪಾಧ್ಯಕ್ಷರನ್ನಾಗಿ ಪಾರಪ್ಪ ಗುತ್ತೇದಾರ್ ಇವರನ್ನ ಅವಿರೋಧವಾಗಿ ಚುನಾವಣಾ ಅಧಿಕಾರಿಗಳು, ಬ್ಯಾಂಕಿನ ನಿರ್ದೇಶಕರು ಆಯ್ಕೆ ಮಾಡಿ ಸನ್ಮಾನಿಸಿದರು. ಕೆಲವು ದಿನಗಳ ಹಿಂದೆ ಅರ್ಬನ್ ಬ್ಯಾಂಕ್ ಸಂಸ್ಥೆಗೆ ಚುನಾವಣೆ ನಡೆಯಿತು. 15 ಸದಸ್ಯರುಗಳು ಸ್ಪರ್ಧೆ ಮಾಡಿದರು. ಇದರಲ್ಲಿ ರಾಜ ವಿಜಯಕುಮಾರ್ ಅವರು ಬಹುಮತಗಳಿಂದ ಗೆದ್ದು ಬೀಗಿದರು. ಇಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ನೂತನವಾಗಿ ರಾಜಕುಮಾರ ನಾಯಕ ಅವರು ಅಧ್ಯಕ್ಷರಾಗಿ ಸುದ್ದಿ ತಿಳಿಯುತ್ತಿದ್ದಂತೆ ಅರ್ಬನ್ ಬ್ಯಾಂಕ್ನ ಸರ್ವ ಸದಸ್ಯರು ಆಗಮಿಸಿ ಸನ್ಮಾನಿಸಿ ಸಿಹಿ ತಿನ್ನಿಸಿ ಶುಭ ಕೋರಿದರು. ಸುರಪುರ ಸಮಸ್ತ ಮುಖಂಡರುಗಳಿಂದ ರಾಜ ವಿಜಯಕುಮಾರ್ ನಾಯಕ್, ರಾಜ್ಕುಮಾರ್ ನಾಯಕ್ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ನನ್ನನ್ನ ನಂಬಿ ಅರ್ಬನ್ ಬ್ಯಾಂಕ್ಗೆ ಸಂಸ್ಥೆಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನನ್ನ ಪ್ಯಾನೆಲ್ನ ಸರ್ವ ಸದಸ್ಯರಿಗೂ ಚುನಾವಣಾ ಅಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು. ನಾನು ನಮ್ಮ ಸಂಸ್ಥೆಯನ್ನ ನನ್ನ ಅವಧಿಯವರೆಗೂ ಯಾವುದೇ ಕುಂದುಕೊರತೆಗಳು ಆಗದಂತೆ ನೋಡಿಕೊಂಡು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗುತ್ತೇನೆ. ನೀವಿಟ್ಟಿರುವ ನಂಬಿಕೆಯನ್ನ ನಾನು ಉಳಿಸಿಕೊಳ್ಳುತ್ತೇನೆ ಮೊದಲ ಪ್ರಕ್ರಿಯೆಯನ್ನ ನೀಡಿದರು. ನಮ್ಮ ಬ್ಯಾಂಕ್ನಲ್ಲಿ ಬಡ ಜನರಿಗೆ, ರಸ್ತೆ ಬದಿ ವ್ಯಾಪಾರಿಗಳಿಗೆ, ತರಕಾರಿ ಮಾರುವವರಿಗೆ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕೊಟ್ಟು ಅನುಕೂಲವಾಗುವಂತೆ ಸಾಲವನ್ನ ನೀಡಿ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುತ್ತೇವೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ ವಿಜಯಕುಮಾರ್ ನಾಯಕ್, ರಾಜ ಮುಕುಂದ ನಾಯಕ್, ರಾಜಕುಮಾರ ನಾಯಕ್, ಮಲ್ಲಣ್ಣ ಸಾಹುಕಾರ್ ಮುಧೋಳ್, ಚುನಾವಣಾ ಅಧಿಕಾರಿಯಾದ ರವಿಕುಮಾರ್ ಗೋಗಿ, ಅರ್ಬನ್ ಬ್ಯಾಂಕ್ನ ನಿರ್ದೇಶಕರು ಉಪಸ್ಥಿತರಿದ್ದರು.
ಸ್ವಲ್ಪ ಹಿಂದೆ ಬರ್ರಿ ನೀವು.
ಏ ನನಗೆ
ನಿಮ್ಮ ಪ್ರಯತ್ನ ಏನದ?
ಏನಿಲ್ಲ, ನಿಮ್ಮ ಪ್ರಯತ್ನ ಇಲ್ಲ, ಎಲ್ಲರೂ ಪ್ರಯತ್ನ ಮಾಡಿ.
ಅಲ್ಲಲ್ಲ, ನಮ್ದು ನಿಮ್ಮ ಪ್ರಯತ್ನನೇ ಬೇಕು.
ಏನಿಲ್ರಿ, ಎಲ್ಲರೂ ಮಾಡೋಣ.
ಏನು?
ಮಾಡಮ್ರಿ, ಎಲ್ಲರೂ ಕೂಡಿ ಮಾಡೋಣ, ಎಲ್ಲರೂ ಕೂಡಿ ಮಾಡೋಣ.
ನಮಸ್ಕಾರಗಳು. ನನ್ನ ನೂತನವಾಗಿ ಅಧ್ಯಕ್ಷ ಮಾಡಿದ ಎಲ್ಲ ನಮ್ಮ 14, 15 ಮಂದಿ ಸದಸ್ಯರುಗಳು ನನಗೆ ಆಯ್ಕೆ ಮಾಡಿ ಅವರಿಗೆ ತುಂಬ ನಮಸ್ಕಾರಗಳು ಅಂತ ಹೇಳ್ತಾ, ಶೇರ್ ಹೋಲ್ಡರ್ಸ್ನ ಮತ್ತು ಶೇರ್ ಹೋಲ್ಡರ್ಸ್ನ ನನಗೆ ವೋಟ್ ಮಾಡಿ, ನಮ್ಮ ಪ್ಯಾನಲ್ಗೆ ವೋಟ್ ಮಾಡಿ ನಾನು ವಿಜಯೋತ್ಸವವನ್ನು ಇದು ಮಾಡಿದರ ಸಲುವಾಗಿ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತಿದ್ದೀನಿ. ಮತ್ತು ಈ ಬ್ಯಾಂಕ್ ಎಲ್ಲ ಸದಸ್ಯರು ಕಲಿತು, ನಾನು ನಮ್ಮ ಅಧ್ಯಕ್ಷ ಕಲಿತು, ಉಪಾಧ್ಯಕ್ಷ ಕಲಿತು, ಈ ಬ್ಯಾಂಕ್ ಹೆಸರು ಮತ್ತು ನಮ್ಮ ಕಾರ್ಯಗಳನ್ನು ತುಂಬ ನಿಷ್ಠಾವಂತ ಮಾಡ್ತೀವಂತ ಹೇಳ್ತಾ ಈ ಸಂದರ್ಭದಲ್ಲಿ ಇದು ಮಾಡ್ತೀವಿ.
ಸರ್, ಮೊನ್ನೆ ತಾನೇ ಎಲೆಕ್ಷನ್ ಮುಗಿತಾರೆ ಬ್ಯಾಂಕ್ದು. ಇವಾಗ ನೀವೇನಾದ್ರು ಊಹಿಸ್ಕೊಂಡಿದ್ದೀರಾ ಸರ್, ನಾವೇ ಅಧ್ಯಕ್ಷರ ಆಗ್ತೀವಿ ಅಂದ್ಬಿಟ್ಟು?
ಇಲ್ಲ, ನಾವೇನು ಉಳಿಸ್ಕೊಂಡು ಇದು ಮಾಡ್ತಿಲ್ಲ. ಬಟ್ ಎಲ್ಲರೂ ಫಸ್ಟ್ ಗೆಲ್ಲೋಣ, ಆಮೇಲೆ ಅಧ್ಯಕ್ಷ ನೇಮಿಕೆ ಇದು ಮಾಡೋಣ ಅಂತ ಮಾತಾಡಿದ್ದೇವೆ.
ಇವಾಗ ನೂತನವಾಗಿ ಅಧ್ಯಕ್ಷ ನೀವಾಗಿದ್ದೀರಾ ಸರ್. ಇವಾಗ ಮುಂದೆ ಯಾವೆಲ್ಲ ಕಾರ್ಯಗಳನ್ನು ಹಮ್ಮಿಕೊಳ್ತೀರಾ ಸರ್? ನಿಮ್ಮ ಶೇರ್ದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಸಾಕಷ್ಟು ಲೋನ್ ಕೂಡ ಇದು ಇರುತ್ತೆ, ಮತ್ತು ಬಿಸ್ನೆಸ್ ಲೋನ್ ಹೋಗೋದಿರುತ್ತೆ, ಮತ್ತು ರಿಟರ್ನ್ ಮಾಡೋದೊಂದು ಇರುತ್ತೆ. ಅವೆಲ್ಲ ನಾವು ಎಲ್ಲ ಕಲ್ತು ನಾವು ರೂಲ್ಸ್ ಏನು ರೆಗ್ಯುಲೇಷನ್ ಇರುತ್ತೋ ಆ ಪ್ರಕಾರದಿಂದ ನಾವು ಮಾಡ್ತೀವಿ.
ಸರ್, ರಸ್ತೆ ಬದಿ ವ್ಯಾಪಾರಿಗಳಿಗೆ ಏನಾದ್ರು ಆಫರ್ ಏನಾದ್ರು ಇದು ಮಾಡ್ತೀರಾ ಸರ್, ಲೋನ್ ಬಗ್ಗೆ ಏನಾದ್ರು?
ಅದು ಇನ್ನೂ ಅಷ್ಟೇನು ಇದಾಗಿಲ್ಲ, ನಾನು ಚರ್ಚೆ ಮಾಡಿಲ್ಲ. ಫಸ್ಟ್ ಮೀಟಿಂಗ್ದಾಗ ಎಲ್ಲ ಕುಂತು ಬಗೆಹರಿಸಿ ಆಮೇಲೆ ನಾನು ಯಾರಿಗೆ ಅನುಕೂಲ ಇರುತ್ತೋ ಪಕ್ಕ ನಾವು ಮಾಡೇ ಮಾಡ್ತೀವಿ ಅಂತ ಇದು ಮಾಡ್ತೀವಿ.
ಹ್ಞೂ, ಅಷ್ಟೇ.